ನಮಸ್ಕಾರ, ನಮ್ಮ ಹೊಸ ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ವೀಡಿಯೋಸ್ನ ಈ ಸಲ ಸುಮಾರು ವೀಡಿಯೋನ ಹಾಕಿದ್ದೀವಿ, ಅಂದರೆ ಸುಮಾರು ಪ್ಲೇಸ್ಗಳು ಹಾಕಿದ್ದೀವಿ. ನಿಮ್ಗೆ ಇಷ್ಟ ಆದರೆ ನೋಡಿ, ಪೂರ್ತಿ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ನನಗಂತೂ ಟ್ರಾವೆಲ್ ಮಾಡೋದಂದರೆ ತುಂಬ ಇಷ್ಟ. ನಿಮಗೂ ಟ್ರಾವೆಲ್ ಮಾಡೋದು ಇಷ್ಟ ಆದರೆ ನಮಗೂ ಇಷ್ಟ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. ಸಂಜೆ ಟೈಮಲ್ಲಿ ವಾತಾವರಣ ಏನು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಸಾಗರಕಟ್ಟೆ ಸೈಡು ಹೊಳೆ. ನಮ್ಮ ರಾಜು ಕೆಲಸದಿಂದ ಬರಬೇಕಾದ್ರೆ ವೀಡಿಯೋ ಮಾಡ್ಕೊಬಂದೈತೆ. ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನೋಡೋದೇ ಏನೋ ಒಂಥರ ಚಂದ ನೇಚರ್ನ. ನಮಗೆ ಎಷ್ಟೇ ಬೇಜಾರಿದ್ದರೂ ಆ ನೇಚರು ಮತ್ತು ಸುತ್ತಮುತ್ತ ಪರಿಸರ ಅದು, ಆಮೇಲೆ ಪಕ್ಷಿ ಎಲ್ಲ ನೋಡ್ತಿದ್ರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ ಅಲ್ವಾ? ಏನೋ ಒಂಥರ ಚಂದ. ಆಮೇಲೆ ನಾವು ಸ್ಕೂಟಿ ನಮ್ಮದೇ ಅದು, ರಾಜು ಕೆ ಆರ್ ನಗರಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ವಿ. ನಾನು ಬೈಕೆಲ್ಲೂ ಕಲ್ತಿಲ್ಲ. ನಾನು ನಮ್ಮ ಅಜ್ಜಿ ಮನೆ ಸ್ಕೂಟಿ ತಗೊಟ್ಟಿದ್ರು, ಆವಾಗ ನಮ್ಮ ತಾತನ ಜೊತೆ ಹೋಗ್ತಿದ್ದೆ, ಆವಾಗ ಕಲ್ತಿದ್ದಷ್ಟೇ. ರಾಜು ನೀನೇ ಓಡಿಸು ಅಂತ ಹೇಳ್ತು. ನಾನು ಒಬ್ಬಳೇ ಓಡಿಸಿದ್ರೆ ನಂಗೆ ಬೀಳ್ತೀನಿ ಹೇಳ್ತೀನಿ, ಏನೋ ಅಷ್ಟು ನಿಧಾನಕ್ಕೆ ಓಡಿಸ್ತೀನಿ, ಒಂಚೂರು ಭಯ ಇರುತ್ತೆ. ಯಾಕೆಂದರೆ ಈಗಿನ ಟ್ರಾಫಿಕಲ್ಲಿ ನಾವೇ ಕರೆಕ್ಟಾಗಿ ಹೋದರೂ ಅವ್ರು ಕರೆಕ್ಟಾಗಿ ಬರೋಲ್ಲ. ರಾಜು ಕೂರಿಸ್ಕೊಂಡು ಹೋಗೋದು ಅಂದರೆ ನನಗೆ ಭಯ, ಅದನ್ನೇ ಹೇಳ್ಕೊಂಡು ಓಡಿಸ್ತಿದ್ದೆ ನಾನು. ಯಪ್ಪ ನಿನ್ನನ್ನು ಕೂರಿಸ್ಕೊಂಡು ಜೀವದ ಮೇಲೆ ಭಾರಿ ಆಸೆ, ಅಯ್ಯೋ ಲೇ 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 ಅಂತ ಎದುರಿಸ್ತಾ ಇರ್ತದೆ, ತಾನೇ ಎದುರಿಸುತ್ತೆ. ನಾನು ಧೈರ್ಯವಾಗಿ ಓಡಿಸಿದ್ರು ಓಡಿಸು ಅಂತ ಹೇಳ್ಬಿಟ್ಟು ಓಡಿಸ್ಕೊಂಡು ಹೋದೆ. ಆಮೇಲೆ ನಾವು ಸಂಜೆ ಟೈಮೇ ಏನಕ್ಕೂ ಹೋಗಿದ್ವಿ. ಆಮೇಲೆ ಅದಲ್ಲೇ ಸುಮಾರು ಪ್ಲೇಸ್ಗಳನ್ನ ನಾವು ಹಾಕಿದ್ದೀವಿ, ತೋರಿಸಿದ್ದೀವಿ. ತೋಟ, ತೆಂಗಿನ ತೋಟ, ಅಡಿಕೆ ತೋಟ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇದು ಯಾರು ಅಂತ ನನಗೆ ಗೊತ್ತಿಲ್ಲ, ಇದು ರಾಜು ಹೋಗಿದ್ದು. ಎಲ್ಲ ತುಂಬ ತೋಟದೊಳಗಡೆನೇ ಮಾಡ್ಕೊಂಡಿದ್ದಾರೆ ಅನಿಸುತ್ತೆ. ಇದೇನು ಸರಿಯಾಗಿ ಗೊತ್ತಿಲ್ಲ ನನಗೆ ಯಾರು ಅಂತ. ಈ ವಿಡಿಯೋದಲ್ಲೇ ನಾವು ಸುಮಾರು ಜನನ ತೋರಿಸಿದ್ದೀವಿ. ಇಲ್ಲಿ ನೋಡಿ ನೈಟ್ ಟೈಮು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೈಟೂ ಅಷ್ಟೇ ವೆದರು ಒಂದೊಂದ್ಸಲಿ ಏನೋ ಒಂಥರ ಮೋಡ, ವೆದರ್ ಚೆನ್ನಾಗಿರುತ್ತೆ ಅಲ್ವಾ, ಮೋಡ ಕಲರೇ ಚೇಂಜ್ ಆಗಿರುತ್ತೆ. ರಾಜು ಅದನ್ನ <laughs> ವೀಡಿಯೋ ಮಾಡ್ಕೊಂಡೈತೆ. ನೈಟ್ ಟೈಮ್ ಚೆಂದ ಅಲ್ವಾ ಅದು. ನೈಟ್ ಟೈಮ್ ಒಂದೊಂದ್ಸಲಿ ನೈಟ್ ಆದ್ರೂ ಅಷ್ಟೇ, ಬೆಳಗ್ಗೆ ಟೈಮ್ ಆದ್ರೂ ಅಷ್ಟೇ, ಏನೋ ಒಂಥರ ಮೋಡ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆಮೇಲೆ ನಾವು ಈ ವಿಡಿಯೋದಲ್ಲೇ ಆಲ್ಮೋಸ್ಟು ನಾವು ಹೊರಗಡೆ ಹೋಗಿದ್ರು ಟ್ರಿಪ್ಪಲ್ಲಿ. ಆಲ್ಮೋಸ್ಟ್ ಇದು ಮುಗಿಲ್ಪೇಟೆ. ನಾವು ಒಂದು ಸ್ವಲ್ಪ ಮುಗಿಲ್ಪೇಟೆದು ವೀಡಿಯೋ ಮಾಡಿದ್ದೀವಲ್ಲ, ಮುಗಿಲ್ಪೇಟೆಲಂತೂ ತುಂಬ ಚೆನ್ನಾಗಿರುತ್ತೆ. ಏನಂದರೆ ನೆಡ್ ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಆಯಾಸ ಅನಿಸುತ್ತೆ. ಅಂದರೆ ನೀರು ಬಾಟ್ಲೆಲ್ಲ ತೊಗೊಂಡೋದ್ರೂ ಅವ್ರಿಗೆ ಹೇಳ್ಬಿಟ್ಟು ತೊಗೊಂಡೋಗ್ಬೇಕು, ಇಲ್ಲ ಅವರಿಗೆ ದುಡ್ಡು ಕೊಟ್ಬಿಟ್ಟು ತೊಗೊಂಡು ಹೋಗಬೇಕು, ಇಲ್ಲಾಂದರೆ ಸುಸ್ತಾಗ್ಬಿಡುತ್ತೆ ನಡ್ಕೊಂಡು ಹೋಗೋಕ್ಕೆ. ಅದು ನಾವು ಟೆಂಪೋ ಮಾಡ್ಕೊಂಡು ಹೋಗ್ತೀವಿ ಅಂದರೆ ತುಂಬ ದುಡ್ಡಾಗುತ್ತೆ. ಅದಕ್ಕೋಸ್ಕರ ನಾವು ನಡ್ಕೊಂಡೇ ಹೋಗೋಣ ಅಂತ ಹೇಳಿ ನಾನು ನಮ್ಮ ಫ್ರೆಂಡ್ಸು ಅವರಿಬ್ಬರು ಪೇರು ನಾವಿಬ್ಬರು ಪೇರು ಹೋಗಿದ್ವಿ.
ಅಲ್ಲಿ ಸೌಂಡು ಅಷ್ಟೇ, ಏನೋ ಒಂಥರ ನೀರು ಜರಿ ಹರಿ ಥರ ಥರ ಸೌಂಡ್ ಬರ್ತಿತ್ತು ಅಲ್ಲಿ. ತುಂಬ ಚೆನ್ನಾಗಿದೆ ಪ್ಲೇಸು. ಮುಗಿಲ್ಪೇಟೆ ಅಂದರೆ ನೀವೇ ನೋಡಿದ್ದೀರಲ್ಲ, ಗಣೇಶ್ ಅವರು ಮೂವಿ ಮಾಡಿದ್ದಾರೆ. ತುಂಬ ಚೆನ್ನಾಗೈತಲ್ವ ಪ್ಲೇಸು. ನನಗಂತೂ ತುಂಬ ಇಷ್ಟ ಆಯಿತು. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅಲ್ಲೆಲ್ಲ ಚ ಅಷ್ಟು ಜನ ಇಲ್ಲ, ಬರ್ತಿದ್ರು ಅವಾಗವಾಗ ಅವ್ರ ಆಟೋದಲ್ಲೆಲ್ಲ ಬರ್ತಿದ್ರು. ಯಾರೂ ನಡ್ಕೊಂಡು ಅಷ್ಟು ಬರ್ತಿರ್ಲಿಲ್ಲ, ಸುಮಾರು ಜನ ನಡ್ಕೊಂಡು ಬರ್ತಿದ್ರು. ಆಮೇಲೆ ಇದು ಅಲ್ಲೇ ಬರಬೇಕಾದ್ರೆ ಕುಶಾಲನಗರ ಸೈಡಲ್ಲಿ ಇಲ್ಲೆಲ್ಲ ಶೂಟಿಂಗ್ ಎಲ್ಲ ನಡೆದಿದೆ. ಇದು ಅಷ್ಟೇ ಚೆನ್ನಾಗೈತೆ. ನಾವು ಬೈಕಲ್ಲಿ ಬರ್ಬೇಕಾದ್ರೆ ಅಲ್ಲೇ ನಿಲ್ಲಿಸಿ, ರೋಡ್ ಸೈಡಲ್ಲೇ ಇರೋದದು, ಅಲ್ಲಿ ನಿಲ್ಲಿಸಿ ಅವರು ನಮ್ಮ ಫ್ರೆಂಡವರು ಮುಂದೆ ಹೊರಟೋಗ್ಬಿಟ್ರು. ಅದು ಎಲ್ಲಿ ಅಂತ ಗೊತ್ತಾಗಲಿಲ್ಲ. ನಾವು ಛತ್ರಿ ತೊಗೊಂಡೋಗಿದ್ವಿ. ಹಾಗೆ ಬಿಸಿಲಿತ್ತು ಸಖತ್ತು ಅಂತ ಹೇಳಿ ಹಾಗೆ ಛತ್ರಿ ಹಿಡ್ಕೊಂಡು ನಾನು ಪರಿಸರ ಅದು ನೋಡ್ತಿದ್ದೆ. ರಾಜ ಹಾಗೆ ವೀಡಿಯೋ ಮಾಡೈತೆ. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಹೋಗಿ. ಏನು ಗೊತ್ತಾ, ಬೈಕಲ್ಲಿ ಹೋದರೆ ಚೆನ್ನ, ಆದರೆ ಬೈಕ್ ಓಡಿಸೋದು ಸ್ವಲ್ಪ ಹಿಂಸೆ. ನನಗಂತೂ ಬೈಕಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ತುಂಬ ಇಷ್ಟ. ಇದು ಬಂದು ಯಾವುದೋ ಒಂದು ಬಿಸ್ಲೆ ಘಾಟ್ ಅಂತ. ಇಲ್ಲೂ ಅಷ್ಟೇ ವಾತ್ ಒಂಥರ ವೆದರು ಒಂದೊಂದು ಇದಕ್ಕೂ ಚೇಂಜ್ ಆಗ್ತಿರುತ್ತೆ. ಅಲ್ಲಿ ಮರ ನೋಡಿ ಎಷ್ಟು ಚೆನ್ನಾಗಿದೆ, ಏನೋ ಒಂಥರ ಅದು ಹೂ ಎಲೆನೇ ಹೂ ಥರ ಕಾಣಿಸ್ತಿದೆ ನೋಡಿ, ನೀವೇ ನೋಡ್ತಿದ್ದೀರಾ. ಯಪ್ಪ, ಅಲ್ಲಿ ಸಿಂಪಲಾಗಿ ಹಾಕಿದ್ದಾರೆ ಅಷ್ಟೇ. ಅದು ಕಬ್ಬಣದಲ್ಲಿ, ಅದು ಏನು ಕಬ್ಬಣ ಅಂದರೆ ಮಂದನೂ ಇಲ್ಲ, ಅದು ಫುಲ್ಲು ಕೆಳಗಡೆ ಪಾತಾಳದ ರೀತಿ ಇದೆ. ನನಗಂತೂ ಆ ಪ್ಲೇಸು ಕೂಡ ಇಷ್ಟ ಆಯಿತು. ನಮ್ಮ ರಾಜೇನ ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರೆ ನಾನು ಕೇಳೋಂಗೆ ಇಲ್ಲ, ತಾನೇ ಕರ್ಕೊಂಡು ಹೋಗುತ್ತೆ. ಇವಾಗ ಪಾಪು ಆಗಿರೋದ್ರಿಂದ ಸದ್ಯಕ್ಕೆ ಒಂದು ವರ್ಷದಿಂದ ಎಲ್ಲೂ ಹೋಗಿಲ್ಲ. ಇದು ಆವಾಗ ಹೋಗಿದ್ದು ವೀಡಿಯೋ ಸ್ಕಿಪ್ ಮಾಡಿರೋದು. ಇಟ್ಕೊಂಡಿದ್ವಿ ಪ್ಲೇಸ್ ಚೆನ್ನಾಗಿರುತ್ತೆ ಅಂತ, ಇವಾಗ ಹಾಕ್ತಿದ್ದೀವಿ ಅಷ್ಟೇ. ಮುಂದೆ ಕೂಡ ಫ್ರೀ ಆದಾಗ ನಾವು ಟ್ರಿಪ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಹೋಗಬೇಕು. ಚೆನ್ನಾಗಿರುತ್ತೆ ಅಲ್ವಾ, ಏನೋ ಒಂಥರ ಜೀವನದಲ್ಲಿ ಇದ್ದಿದ್ದೆ ಜನ್ ಜಂಜಾಟ ಎಲ್ಲ. ಇದು ಬಂದು ನಾವು ಮದುವೆ ಆಗಿ ಹೊಸ್ತ್ರಲ್ಲಿ ಹೋಗಿದ್ವಿ ತಲಕಾಡಿಗೆ. ಆಗಲೂ ನೀರು ಚೆನ್ನಾಗಿತ್ತು. ದೋಣಿಲಿ ಯಾವಾಗಲೂ ಹೋಗಿರಲಿಲ್ಲ, ಒಂದ್ಸಲ ಭಯನೂ ಕೂಡ. ಆದರೂ ಏನು ಅಭ್ಯಾಸ ಏನಿದಿದೆ ಅಂದ್ಕೊಂಡು ಹೇಳಿ ರಾಜು ಹೋಗೋಣ ಅಂತೇಳಿ, ರಾಜನು ನಡಿ ಹೋಗೋದ, ನಾನು ಬೇಡ ಅಂತಿದ್ದೆ, ಆಮೇಲೆ ರಾಜನೇ ಹೋಗೋದ ಅಂತಂತು. ಹಾಗೆ ನೀರಲ್ಲಿ ಸ್ವಲ್ಪ ಆಟ ಆಡಿಕೊಂಡು ಅಲ್ಲಿ ತುದಿಯಿಂದ ಅಲ್ಲಿ ತನಕ ಸ್ವಲ್ಪ ಕರ್ಕೊಂಡು ಹೋಗ್ತಾರೆ. ಆಮೇಲೆ ನಮ್ಗೆ ಭಯನೂ ಆಗೋದು ಸ್ವಲ್ಪ, ಎಲ್ಲಿ ಯಪ್ಪ ಅಂತ. ಈ ಪರವಾಗಿಲ್ಲ, ಸುಮಾರು ಅಷ್ಟು ದೂರ ಕರ್ಕೊಂಡು ಹೋದರು. ಆಮೇಲೆ ಮುಂದೆ ಅಲ್ಲಿ ಸುಳಿ ಇರುತ್ತೆ ಅಂತೇಳಿ ಜಾಸ್ತಿ ಇದಕ್ಕೋಗಲಿಲ್ಲ. ಆಮೇಲೆ ಹೊಲ ಗದ್ದೆನೂ ರಾಜು ತಗೊಂಡೈತೆ, ಪೈರು ಹಾಕೋದೆಲ್ಲ ಚೆನ್ನಾಗಿ ಹಾಕ್ತಾರೆ, ನಾಟಿ ಎಲ್ಲ ಚೆನ್ನಾಗಿ ಬರುತ್ತೆ, ಭತ್ತ ಎಲ್ಲ. ಇದು ಚಿಕ್ಕ ದೇವಿರಮ್ಮನ ಬೆಟ್ಟ. ಇಲ್ಲೂ ಕೂಡ ಅಷ್ಟೇ ಬೆಟ್ಟದ ಬೆಟ್ಟದ ಥರನೇ ಇದೂ. ಅಂದರೆ ರೋಡ್ ಸ್ವಲ್ಪ ಚಿಕ್ಕದಾಗೆ ಮಾಡಿಬಿಟ್ಟಿದ್ದಾರೆ, ರೆಡಿ ಮಾಡ್ತಿದ್ರು. ಇವಾಗ ಹೇಗೈತೆ ಅಂತ ಗೊತ್ತಿಲ್ಲ. ಈ ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿದೆ. ಇಲ್ಲೂ ಸುಮಾರು ಜನ ಬರ್ತಿರ್ತಾರೆ, ಹೋದರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ದೇವರು ಕೂಡ ಚೆನ್ನಾಗಿದೆ. ಅಲ್ಲಿ ಕಾಲು ಸುಡ್ತಿತ್ತಲ್ಲ, ಎಲ್ಲ ಸ್ಲಿಪ್ಪರ್ ಹಾಕೊಳ್ದೆ ಕಾಲು ಸುಡ್ತೈತೆ ಅನ್ಕೊಂಡು.
ಇದು ಧರ್ಮಸ್ಥಳ ಹೋಗ್ತೀವಲ್ಲ ಅಲ್ಲಿ ಅದರ ಏನೋ ಒಂಥರ ನಾವು ಬೈಕಲ್ಲೇ ಹೋಗಿದ್ವಿ. ಅಲ್ಗೂ ಹೇಳದ್ನೆಲ್ಲ ಬಸ್ ಅಂದರೆ ವಾಮಿಂಟಿಂಗು. ರಾಜುಗೇನು ಕಮ್ಮಿ ಎಲ್ಲ, ಬೈಕ್ ಬೇಕಾದ್ರೆ ಓಡಿಸಿದ್ರೆ ಬೇಕಾದರೆ ರೈಡು ಅಯ್ಯೋ ಸ್ಪೀಡಾಗಿ ಓಡಿಸೋದೆ, ನಿಧಾನಕ್ಕೆ ಓಡಿಸು ಅಂದರೂ ಕೇಳೋದಿಲ್ಲ. ನಾವು ಧರ್ಮಸ್ಥಳಕ್ಕೆ ಇನ್ನೂ ಒಂದ್ಸಲ ಹೋಗಬೇಕು. ಸದ್ಯಕ್ಕೆ ಮದುವೆ ಆಗೋಸ್ತ್ರಲ್ಲಿ ಹೋಗಿದ್ದು, ಅಲ್ಲೂ ಚೆನ್ನಾಗಿತ್ತು. ದೇವ್ರ ದರ್ಶನವೂ ಕೂಡ ಚೆನ್ನಾಗಾಯಿತು. ಅಂದರೆ ನಮಗೆ ನೈಟು ಹೋದಾಗ ರೂಮ್ಗೆ ತೊಂದರೆ ಆಗ್ಬಿಡ್ತು, ಸಖತ್ತು ಪರದಾಡ್ಬಿಟ್ವಿ. ನೈಟೆಲ್ಲ ಓಡಾಡಿದ್ವಿ, ರೂಮೇ ಸಿಗಲಿಲ್ಲ. ಆಮೇಲೆ ಇನ್ನೇನು ಮಾಡೋದು, ಅಲ್ಲಿ ಪಾ ಅಕ್ಕಪಕ್ಕ ಅಂಗಡಿಗಳಿರುತ್ತಲ್ಲ, ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಬೆಳಗಿನ ಜಾವ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಹಾಕ್ಕೊಂಡ್ವಿ. ಏನೂ ಮಾಡೋಕ್ಕಾಗಲ್ಲ, ಫುಲ್ ರೂಮಿಂಗ್ ರೂಮೆಲ್ಲ ಬುಕ್ ಮಾಡ್ಕೊಂಡೇ ಬಿಟ್ಟಿದ್ರು. ನೋಡ್ತಿದ್ದೀರಾ ನೀವು ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ನನಗಂತೂ ತುಂಬ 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 ಖುಷಿ ಆಯಿತು.
ಮಾಡೋದು ಸುಮ್ಮನೆ ಇನ್ನೇನು ಮಾಡೋದು?
ಪ್ಲೇಸ್ಗಳೆಲ್ಲ ಆಲ್ಮೋಸ್ಟ್ ಚೆನ್ನಾಗಿದೆ. ಇದು
ವೇಸ್ಟ್ ಬಾಡಿಗಳು.
ಜನಗಳು ಕೂಡ ಅಷ್ಟೇ, ಏನು ಎಲ್ಲೋದ್ರೂ ಜನಗಳೇ ಬರೀ. ಇದು ನಾವು ಕಾಲೇಜಲ್ಲಿ ಟ್ರಿಪ್ಗೆ ಹೋಗಿದ್ದಾಗ ವೀಡಿಯೋ ಮಾಡ್ಕೊಂಡಿದ್ದಿದ್ದು. ಅವಳೇ ನನ್ನ ಫ್ರೆಂಡು, ನಾನು ಅವಳು ಯಾವಾಗಲೂ ಜೊತೆಲೇ ಇರ್ತಾಯಿದ್ವಿ. ಈ ಪ್ಲೇಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಬೀಚು, ಇದು ಕಾಪು ಬೀಚು ಅಂತ. ಇಲ್ಲೂ ಕೂಡ ಅಷ್ಟೇ, ಎಲ್ ಅಲ್ಲಿ ಬಿಡ್ತಿರ್ಲಿಲ್ಲ, ಬಾರ್ಡ್ರಿಗೆ ಇದಾಕ್ಬಿಟ್ಟಿದ್ರು. ಅಂದರೆ ನೀರು ಯಾವ ಟೈಮಲ್ಲಿ ಜಾಸ್ತಿ ಆಗಿಬಿಡುತ್ತೆ ಅಂತೇಳಿ ಅವರೇ ಹೆದ್ರುಕೊಬಿಟ್ಟಿದ್ರು. ಅದಕ್ಕೋಸ್ಕರ ಆಟಾಡೋಕ್ಕೆ ಎಲ್ಲೂ ಬಿಡಲಿಲ್ಲ ಅವರು. ಅದೊಂದು ಬೇಜಾರಾಗ್ಬಿಡ್ತು. ಅಲ್ಲಿ ಆಟಾಡೋಕ್ಕೆ ಚೆಂದ, ಎಲ್ಲ ಫ್ರೆಂಡ್ಸೆಲ್ಲ ಆಟಾಡೋಣ ಅಂದ್ಕೊಂಡ್ವಿ, ಆದರೆ ಯಾರಿಗೂ ಬಿಡಲಿಲ್ಲ ಅವರು. ಸುಮ್ಮನೆ ಹಾಗೆ ನೋಡಿಕೊಂಡು ಫೋಟೋಸ್ ತೊಗೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ, ಏನೋ ಒಂಥರ ಖುಷಿ ಆಯಿತು. ನಾನು ಹೋಗಿ ಅಲ್ಲಿ ಸಖತ್ ವಾಮಿಟಿಂಗೇ ಮಾಡ್ಕೊಂಡು ಮಲ್ಕೊಬಿಟ್ಟಿದ್ದೆ ಬಸ್ಸಲ್ಲಿ. ಹೊರ್ಗಡೆ ಬಂದಾಗ ಅಷ್ಟೇ ನಾನು ಫೋಟೋ ವೀಡಿಯೋ ತೊಗೊಂಡಿದ್ದು. ಆ ರೋಡ್ ಸೈಡು ಅಲ್ಲೆಲ್ಲ ನೋಡ್ಕೊಂಡು ಬರಲಿಲ್ಲ. ಬಸ್ಸಲ್ಲಿ ಹೋದರೆ ನಾನು ದಬಾಕೊಂಡು ಬಿದ್ಕೊಳ್ಳೋದೆ. ಹಾಗಾಗಿ ಬೈಕೇ ನಾನು ಜಾಸ್ತಿ ಲೈಕ್ ಮಾಡೋದು. ಇದು ಅಷ್ಟೇ, ಇದು ಕೃಷ್ಣ, ಇದು ಉಡುಪಿ ಶ್ರೀಕೃಷ್ಣ. ಈ ದೇವಸ್ಥಾನ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಸಖತ್ತಾಗಿದೆ ಪ್ಲೇಸ್ ಇದು. ನನಗೆ ಇನ್ನೂ ಒಂದ್ಸಲ ಹೋಗಬೇಕು. ಅಲ್ಲಿ ವಾತಾವರಣ ಕೂಡ ಅಷ್ಟೇ ಸೂಪರಾಗಿದೆ. ನನಗಂತೂ ಉಡುಪಿಲಿ ಇದ್ದಾಗ ಅಲ್ಲೇ ಇನ್ನೂ ಒಂದಿನ ಇದ್ಬಿಟ್ಟು ಬರೋಣ ಅನ್ನಂಗಿತ್ತು ಆ ಪ್ಲೇಸ್ ಉಡುಪಿ ಶ್ರೀಕೃಷ್ಣ. ಹೋಗಬೇಕು ಅಲ್ಗೂ ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡಿದ್ದೀವಿ. ನನ್ನ ನಮ್ಮ ಫ್ರೆಂಡ್ನ ಇನ್ನೂ ಕೇಳಿಲ್ಲ, ಯಾರಾದ್ರು ನಮ್ಮ ರಾಜು ಫ್ರೆಂಡ್ಸು ಅಣ್ತಿರೆಲ್ಲ ಇರ್ತಾರಲ್ಲ ಅವ್ರ ಪೇರು, ಅವ್ರನ್ನ ಎಲ್ಲ ಮುಗಿದ್ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ರ ಜೊತೆ ಇನ್ನೂ ಏನೂ ಮಾತಾಡಿಲ್ಲ. ಆಮೇಲೆ ಎಲ್ಲ ಇದು ನಮ್ಮ ಫ್ರೆಂಡು ಸುಮಾರು ವೀಡಿಯೋ ಮಾಡು ಅಂತ ಕೊಟ್ಬಿಟ್ಟಿದ್ದೆ, ನಮ್ಮ ಫ್ರೆಂಡೇ ಮಾಡೈ ಮಾಡಿದ್ದಾರೆ. ಚುಂಚನಕಟ್ಟೆ, ನಮ್ಮ ಚುಂಚನಕಟ್ಟೆ ಇಲ್ಲೇ ಕರೆಂಟ್ ನಮಗೆ ಎಲ್ಲ ತಯಾರು ಮಾಡಿ ಕಳಿಸೋದು ನಮಗೆ ಕರೆಂಟ್ನ. ಅಲ್ಲೂ ಹೋಗಿದ್ವಿ, ಕಾಲೇಜ್ ಕಡೆಯಿಂದ ಕರ್ಕೊಂಡೋಗಿದ್ರು ನಮ್ಮ ಸರ್ಸು ಮಿಸ್ಸು. ಆಮೇಲೆ ಅಲ್ಲಿಂದ ಬಂದು ಯಾವುದು ಇಲ್ಲೂ ಕೂಡ ಚುಂಚನಕಟ್ಟೆಲ್ಲೂ ನೀರು ಬರುತ್ತೆ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಹಾರಂಗಿ ಡ್ಯಾಮು, ಇಲ್ಲೂ ಕೂಡ ಹಾರಂಗಿ ಡ್ಯಾಮ್ ಕೂಡ ತುಂಬ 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 ಚೆನ್ನಾಗಿದೆ. ಅದನ್ನು ಯಪ್ಪ ನೀರು ನೋಡೋಕೆ ಚಂದ, ನೀರು ನೀರು ಜೊತೆ ಆಟ ಆಡೋಕ್ಕೂ ನಾವು ಆಗೋದಿಲ್ಲ, ಏಕೆಂದರೆ ಹುಷಾರಾಗಿರಬೇಕು, ಬೆಂಕಿ ನೀರಿಂದ ತುಂಬ ತುಂಬ ಹುಷಾರಾಗಿರಬೇಕು. ಇಲ್ಲೂ ಕೂಡ ನೀರು ತುಂಬ ಚೆನ್ನಾಗಿ.